ಶಿರಗುಪ್ಪಿ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಂಘದ ನೂತನ ಅಧ್ಯಕ್ಷರಾಗಿ ಅಭಯ್ ಅಕಿವಾಟೆ, ಉಪಾಧ್ಯಕ್ಷರಾಗಿ ಅಫ್ರೋಜ್ ಕನವಾಡೆ ಆಯ್ಕೆ. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದ ವಿವಿಧೋದ್ದೇಶಗಳ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಅಭಯ್ ಕುಮಾರ್ ಅಕಿವಾಟೆ, ಉಪಾಧ್ಯಕ್ಷರಾಗಿ ಅಫ್ರೋಜ್ ಕನವಾಡೆ ಅವಿರೋಧವಾಗಿ ಆಯ್ಕೆಗೊಂಡಿದ್ದಾರೆ. ಶುಕ್ರವಾರ ದಿನಾಂಕ ಹನ್ನೆರಡರಂದು ಸಂಘದ ನೂತನ ಆಡಳಿತ ಮಂಡಳಿಯ ಸದಸ್ಯರ ಸಭೆಯಲ್ಲಿ ನೂತನ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ನಡೆಯಿತು. ಚುನಾವಣಾ ಅಧಿಕಾರಿಗಳಾಗಿ ಶ್ರೀಮತಿ ಕೆಎಸ್ ಮನಗೂಳಿ ಮತ್ತು ಮಂಜುನಾಥ್ ಪಾಟೀಲ್ ಕಾರ್ಯನಿರ್ವಹಿಸಿದರು. ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಒಂದೊಂದೇ ಅರ್ಜಿ ದಾಖಲಾಗಿದ್ದು, ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಅವಿರೋಧವಾಗಿದೆ ಎಂದು ಚುನಾವಣಾಧಿಕಾರಿಗಳು ಘೋಷಣೆ ಮಾಡಿದರು. ಬಳಿಕ ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಮತ್ತು ಆಡಳಿತ ಮಂಡಳಿಯ ಸದಸ್ಯರನ್ನು ಚುನಾವಣಾ ಅಧಿಕಾರಿಗಳನ್ನು ಸನ್ಮಾನಿಸಲಾಯಿತು.
ಇಲ್ಲ, ಈ ಕಡೆ ನೋಡ್ರಿ, ಮುಂದೆ ಕೈ ಹಚ್ಚಿರಿ. ಈ ಕಡೆ ಈ ಕಡೆ.
ಈ ಸಮಯದಲ್ಲಿ ನೂತನ ಅಧ್ಯಕ್ಷ ಅಭಯ್ ಕುಮಾರ್ ಅಕಿವಾಟೆ ಮತ್ತು ಶಿವಾನಂದ್ ಪಾಟೀಲ್ ಮಾತನಾಡಿ, ಸಹಕಾರಿಯ ಎಲ್ಲ ಸದಸ್ಯರ ಮತ್ತು ಸಿಬ್ಬಂದಿ ವರ್ಗದವರ ಸಹಕಾರದೊಂದಿಗೆ ಸಂಘದ ಪ್ರಗತಿಗಾಗಿ ಶ್ರಮಿಸುವುದಾಗಿ ತಿಳಿಸಿದರು.
ನಮ್ಮ ಶಿರಗುಪ್ಪಿ ಗ್ರಾಮದ ಇದು ಯಾವುದೋ ಹೆಸರಿದ್ರು ನಾವು ಇಲ್ಲಿ ಸೊಸೈಟಿ ಸೊಸೈಟಿ ಅಂತ ಕರಿತೀವಿ. ಈ ಸೊಸೈಟಿಗೆ ಪಂಚವಾರ್ಷಿಕ ಚುನಾವಣೆ ಜಾಹೀರಾಯಿತು. ಈ ಚುನಾವಣೆ ಜಾಹೀರಾದ ಮ್ಯಾಗ ಪ್ರತಿ ವರ್ಷದಂತೆ ಈ ಸಲನೂ ನಾವು ಎಲ್ಲರನ್ನು ಕೂಡಿಸಿ ಒಂದು ಅವಿರೋಧವಾದಂಥ ದಿಗ್ದರ್ಶಕ ಮಂಡಳಿಯನ್ನು, ನಿರ್ದೇಶಕರ ಮಂಡಳಿಯನ್ನು ಆರಿಸ್ಬೇಕಂತ ಎಲ್ಲ ಹಿರಿಯರು ಕೂಡಿ ಭೀಮಣ್ಣ ಬೋಲೆ, ಅಪ್ಸರಣ್ಣ ಕುರುಂದವಾಡೆ, ರಾಜೇಂದ್ರ ಚೌಗ್ಲೆ, ರಾಜೇಂದ್ರ ಅಕ್ವಾಟಿ ಮತ್ತು ಮತ್ತು ನಮ್ಮ ಮಹಾವೀರ್ ಕಾತ್ರಾಳೆ, ಎಲ್ಲಿ ಹೋದ್ರ ಮಹಾವೀರ್, ಇವರು ಐದು ಮಂದಿ ಮತ್ತು ದೀಪು ಪಾಟೀಲ್ ಮತ್ತು ಎಂ ಕೆ ಪಾಟೀಲ್, ಹಿಂಗೊಂದು ಏಳು ಜನ ಹಿರಿಯರನ್ನು ನಾವು ಮಾರ್ಗದರ್ಶಕರಂತ ನೇಮಿಸಿ ಒಂದು ಪೆನಲ್ ತಯಾರು ಮಾಡ್ರಿ ಅಂತ ನಾವೆಲ್ಲ ಕೇಳ್ಕೊಂಡಾಗ ಅವ್ರಿಗೆ ನಿಂತದಕ್ಕೆ ಚುನಾವಣೆ ಆಯ್ತು. ಚುನಾವಣೆ ಆದ್ರೂ ಇದೇನ ಉಳಿದ ಸೊಸೈಟಿಗಳಿಗೆ ಹೆಂಗೆ ಚುನಾವಣೆ ಐತಿ ಆ ಥರ ಏನು ನಮ್ಮಲ್ಲಿ ಚುನಾವಣೆ ಆಗಲಿಲ್ಲ. ಇಡೀ ಊರಿನವರ ಸಹಕಾರ ಮತ್ತು ಇಡೀ ನಮ್ಮ ಎಷ್ಟು ಸದಸ್ಯರಿದ್ದಾರೋ ಈ ಸದಸ್ಯರು ಎಲ್ಲರೂ ಸಹಕಾರ ಲಭಿಸಿತು ನಮಗೆ. ಸರಿಸುಮಾರು ಹದಿನೈದು ಹದಿನಾಲ್ಕು ನೂರ ಮ್ಯಾಗ ಮೇಲ್ಪಟ್ಟು ವೋಟರ್ಸ್ ಇದ್ದಾರು. ಎಲ್ಲರೂ ಬಹಳಷ್ಟು ಉತ್ಸುಕತೆಯಿಂದ ಭಾಗವಹಿಸಿ ವೋಟಿಂಗ್ ಮಾಡಿ ನಮ್ಮ ಎಲ್ಲ ಇದೇನು ಪೆನಲ್ ಇದೇನೋ ಈಗೇನೋ ಆರಿಸಿ ಬಂದಿದ್ದೆವು, ಇವ್ರನ್ನೆಲ್ಲ ಬೃಹತ್ ಮತದಾನದಿಂದ ನಮ್ಮನ್ನು ಮಾಡಿ ನಮ್ಮನ್ನ ಬಹಳಷ್ಟು ಬಹು ಮತ ಕೊಟ್ಟು ನಮ್ಮನ್ನೆಲ್ಲ ಆರಿಸ್ಕೊಟ್ರು. ಅದಕ್ಕೆ ನಾ ಪ್ರಥಮವಾಗಿ ಈ ಚುನಾವಣೆ ಉಸ್ತುವಾರಿ ತಗೊಂಡಂಥ ಭೀಮಣ್ಣ ಬೋಲೆ, ಅಪಸರವಣ್ಣ ಕುರಂದೋಡೆ, ಮಹಾವೀರ್ ಕಾತ್ರಾಳೆ, ದೀಪು ಪಾಟೀಲ್, ರಾಜೇಂದ್ರ ಚೌಗ್ಲೆ, ರಾಜೇಂದ್ರ ಅಕ್ವಾಟೆ ಹಾಗೂ ಎಲ್ಲರಿಗೆ ನಾನು ವೈಯಕ್ತಿಕವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಅರ್ಪಿಸ್ತೀನಿ. ಇದ್ದೆವು ಇವರೆಲ್ಲರ ಪರವಾಗಿ ನಾನು ಅವರಿಗೆ ತುಂಬ ಹೃದಯ ಧನ್ಯವಾದ ಅರ್ಪಣೆ ಮಾಡ್ತೀನಿ. ನಾ ವೈಯಕ್ತಿಕವಾಗಿ ಈ ಎಲ್ಲ ನಮ್ಮ ಸದಸ್ಯರಿಗೆ ನಾನು ವೈಯಕ್ತಿಕವಾದಂಥ ಒಂದು ಧನ್ಯವಾದನ ಅರ್ಪಣೆ ಮಾಡ್ತೇನೆ. ಯಾಕಂದ್ರೆ ಹತ್ತೊಂಬತ್ತು ನೂರ ತೊಂಬತ್ಮೂರರಿಂದ ನಮ್ಮ ಈ ಸಂಘ ಏನಿತ್ತು, ಒಮ್ಮೆ ಲಿಕ್ವಿಡೇಷನ್ದಾಗ ಹೋದಂಥ ಸಂಘ ಇತ್ತು. ಆ ಬಳಿಕ ಇಲ್ಲಿ ಏನು ಆ ಫೋಟೋದಾಗಿದಾರ ಆ ಎಂಟು ಜನ, ಹತ್ತು ಜನ, ಅದರಲ್ಲಿ ಬಂಡಾ ಅಕಿವಾಟೆ, ಅಪ್ಪಸಾಬ್ ಶೇರೇಕರ್, ಬಿ ಕೆ ಪಾಟೀಲ್, ಬಂಡಾ ಚೌಗಲೆ, ಆರ್ ಸಿ ಪಾಟೀಲ್, ಅಪ್ಪಸಾಬ್ ಕಾತ್ರಾಳೆ, ಜಯವಂತರಾವ್ ಮೋನೆ, ಶಿವಪ್ಪ ಚ- ನರಸಪ್ಪ ಚೌಗಲೆ ಮತ್ತು ಸಾತಗೊಂಡ ಪಾಟೀಲ್ ಮತ್ತು ಕಾರ್ಯದರ್ಶಿಯಾಗಿ ಇರುವಂಥ ಶಿಂದೆ, ಇವರೆಲ್ಲ ಕೂಡಿ ಈ ಸಂಘವನ್ನ ಪುನರುಜ್ಜೀವನ ಮಾಡಿದ್ರು. ಇವ್ರದ್ದೊಂದು ಟೀಮ್ ಹೆಂಗಿತ್ತಪ್ಪ ಅಂದ್ರೆ ಸರಿಸುಮಾರು ತೊಂಬತ್ಮೂರು ತನ ಅವರ ಎಲ್ಲ ಒಂದು ಏನೊಂದು ಫ್ರೆಂಡ್ ಸರ್ಕಲ್ ಇತ್ತು. ಅವರ ಸೊಸೈಟಿ ಡೈರೆಕ್ಟರ್ ಆತಿರು, ಅವರ ಹತ್ರ ಚೇರ್ಮನ್, ವೈಸ್ ಚೇರ್ಮನ್ ಮಾಡ್ತಿರು. ಒಂದು ಇತಿಹಾಸ ನಿರ್ಮಾಣ ಮಾಡ್ರು ಅವರೆಲ್ಲ. ಅವ್ರು ಮಾಡಿದ ಮ್ಯಾಗ ಯಾವಾಗ ನಮ್ಮ ಕೈಯಾಗ ಸಂಘ ಬಂತು, ಯಾವಾಗ ನನ್ನ ಡೈರೆಕ್ಟರ್ ಅಂತ ತೊಂಬತ್ಮೂರರಿಂದ ನಾನು ಇಲ್ಲಿ ನಿರ್ದೇಶಕತ್ತೀನು. ನಡುಕೊಂದು ಐದು ವರ್ಷ ನಾ ಯಾವಾಗ ಕೃಷ್ಣ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ವೈಸ್ ಚೇರ್ಮನ್ ಆದಾಗ ಒಂದು ಬೇರೆಯವ್ರಿಗೆ ಚಾನ್ಸ್ ಕೊಡ್ಬೇಕಂತ ಐದು ವರ್ಷ ನಾನು ಗ್ಯಾಪ್ ಇತ್ತು. ಅಲ್ಲಿಂದ ಇಲ್ಲಿ ತನ ಸರಿಸುಮಾರು ನನಗೆ ಅನ್ಸಿದ್ದು ಇಪ್ಪತ್ತೈದು ವರ್ಷ ನಾನು ಡೈರೆಕ್ಟರ್ ಅಂತೆಲ್ಲ ನೀವು ನೇಮಿಸ್ಕೊಟ್ರಿ. ಆರನೇ ಸಲ ನಾನು ಅಧ್ಯಕ್ಷತೆ ನೇಮಿಸ್ಕೊಟ್ರಿ. ಇದಕ್ಕೆಲ್ಲ ನಾನು ವೈಯಕ್ತಿಕವಾಗಿ ನಿಮಗೆಲ್ಲ ಮತ್ತು ಇಲ್ಲಿ ಊರದ ಗ್ರಾಮದ ಹಿರಿಯರು ಪ್ರತಿಯೊಂದು ಎಲೆಕ್ಷನ್ದಾಗ ಏನು ಇವ್ರು ಮುತುವರ್ಜಿ ವಹಿಸಿ ಈ ಡೈರೆಕ್ಟರ್ ಬೋರ್ಡ್ ಮಾಡೋದಾಗ್ಲಿ, ಚೇರ್ಮನ್ ವೈಸ್ ಚೇರ್ಮನ್ ಹೋಗೋದಾಗ್ಲಿ ಏನು ಮಾಡ್ತಾರೋ ನಮ್ಮ ಊರಾಗ ಈ ಪ್ರಥ ಅದೇ ಪ್ರಕಾರ ನಡ್ಕೊಂಡು ಬಂದು ನನಗೆ ಆರನೇ ಸಲ ಚೇರ್ಮನ್ ಅಂತ ಮಾಡಿದ ವೈಯಕ್ತಿಕವಾಗಿ ನಿಮಗೆಲ್ಲ ಧನ್ಯವಾದ ಅರ್ಪಿಸ್ತೀನಿ. ಇಲ್ಲಿ ಇರುವಂಥ ಶ್ರದ್ಧೆ ಇದರಿಂದ ನಮ್ಮ ಶಿರಗುಪ್ಪಿ ಸೊಸೈಟಿ ಇಡೀ ತಾಲೂಕದೊಳಗೆ ಒಂದು ಆದರ್ಶ ಸಂಘ ಐತಿ. ಬೇರೆ ಊರಾಗೂ ನಮ್ಮ ಸಂಘದ ಈಗ ಉದಾಹರಣೆ ಕೊಡ್ತಿದ್ದಾರೆ, ಶಿರಗುಪ್ಪಿ ಸಂಘ ಹೆಂಗೈತಿ, ನಮ್ಮ ಸಂಘ ಹಿಂಗೆ ಯಾಕಂತಂದ್ರೆ ಕಂಪ್ಯಾರಿಟಿವ್ಲಿ ನಮ್ಮ ಸಂಘ, ನಮ್ಮ ಸೊಸೈಟಿ ಒಂದು ಭಾಳ ಅತ್ಯುತ್ತಮವಾದಂಥ ಸೊಸೈಟಿ ನಡ್ಸ್ಕೊಂತ ಹೋದಕ್ಕೆ ಇವ್ರೇನಿಲ್ಲಿ ಈ ಸಂಸ್ಥಾಪಕರಿದಾರು ಮತ್ತು ಅಲ್ಲಿ ಏನು ಅವ್ರು ಈ ಪುನರುಜ್ಜೀವನ ಮಾಡಿದಂಥ ಇದಾರೆ, ಇವರೆಲ್ಲ ಮಾರ್ಗದರ್ಶನ ಏನು ಮಾಡಿದಾರೋ ಅವ್ರು ಹಾಕಿ ಕೊಟ್ಟಂಥ ಮಾರ್ಗದಾಗ ನಾವು ಇನ್ನೂ ತನಕ ನಡ್ಕೋತ ಹೋಗಿದ್ದೀವಿ. ಇಲ್ಲಿ ಯಾವುದೇ ನಾವು ದುಂದು ವೆಚ್ಚ ಮಾಡೋದಿಲ್ಲ. ಮತ್ತೊಂದು ವಿಶೇಷವಾಗಿ ನಮ್ಮಲ್ಲಿ ಸ್ಟಾಫ ಇವೇನು ಹುಡುಗರದಾವು, ಇವರು ಭಾಳ ಎಲ್ಲ ಪ್ರಾಮಾಣಿಕ ರೀತಿಯಿಂದ ಕೆಲಸ ಮಾಡ್ತಾರೆ. ಓವರ್ ಟೈಮು ಕೆಲಸ ಮಾಡ್ತಾರೆ. ಪತ್ತು ಮಾಡೋತ್ನಾಗ ಮುಂಜಾನೆ ಆರು ಗಂಟೆದಿಂದ ಸರ್ವರ್ ಬಂದಿರು, ಮುಂಜಾನೆ ಆರು ಗಂಟೆಗೆ ಬಂದು ಕೆಲಸ ಮಾಡಿದರು. ಪತ್ತು ಮಾಡೋತ್ನಾಗ ಮುಂಜ ರಾತ್ರಿ ಹತ್ತು ಗಂಟೆ ತನಕ ಸರ್ವರ್ ಇಲ್ದಾಗ ಕಂಪ್ಯೂಟರ್ ಮ್ಯಾಗ ಕೆಲಸ ಮಾಡಿದರು. ಹೇಳೋ ಉದ್ದೇಶ ಏನಂದ್ರೆ, ಒಂದು ಸಹಕಾರಿ ಸಂಘ ನಡಿಬೇಕಂದ್ರೆ ಆಡಳಿತ ಮಂಡಳಿ, ಸದಸ್ಯರ ಮತ್ತು ಸಿಬ್ಬಂದಿ ಹಿಂಗೆ ರಿಕ್ಷಾಕ್ಕೆ ಮೂರು ಗಾಲಿ ಹೆಂಗಿರ್ತಾವ ಹಂಗೆ ಮೂರು ಗಾಲಿ ನಮ್ಮ ಸಂಘದೊಳಗೆ ವ್ಯವಸ್ಥಿತ ಇದ್ದಕ್ಕಾಗ ಇದೊಂದು ಅತ್ಯುತ್ತಮ ಸಂಘ ಆಗಿ ನಮ್ದು ಹೊರ ಹೊರಬಂಬೈತಿ. ಮತ್ತು ನಮ್ಮದ ನಾ ಭಾಳಷ್ಟು ಸಲ ಹೇಳಿದೆ, ನಾವು ಸ್ವಾವಲಂಬಿ ಸಂ ಸಂಘ ಐತಿ. ನಮ್ಮಲ್ಲಿ ಯಾವಾಗಲೂ ಸರಿಯಾಗಿ ಸಾಲ ತುಂಬ್ತಾರೆಲ್ಲ ಸದಸ್ಯರ. ತಿರುಗಿ ನಾವು ಸರಿಯಾಗಿ ಸಾಲ ಟೈಮಿಗೆ ಕೊಡ್ತೇವೆ. ಇದಕ್ಕೆಲ್ಲ ಕಾರಣ ಇವ್ರೇನು ಹಿರಿಯರದಾರೋ ಅವ್ರ ಹಿಂದೆ ನಿಂತು ನಮ್ಗೆ ಅಧಿಕಾರ ಕೊಡ್ತಾರೋ, ಅವ್ರ ಹಿಂದೆ ಪರಿಶ್ರಮ ತಗೊಂಡು ನಮ್ಮನ್ನ ಮ್ಯಾಗ ತರ್ತಾರೋ, ಅವ್ರ ಹಿಂದೆ ನಮಗೆ ಸಲಹಾ ಸೂಚನೆ ಕೊಟ್ಟ ನಮಗೆಲ್ಲ ಅಧಿಕಾರ ಕೊಟ್ಟ ನಮಗೆ ಸಂಘ ನಡೆಸಲಿಕ್ಕೆ ಒಂದೇನು ನಮ್ಗೆ ಅನುವು ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾನು ವೈಯಕ್ತಿಕವಾಗಿ ಮತ್ತೊಮ್ಮೆ ಈ ನಮ್ಮ ಹಳೆಲ್ಲ ಕಮಿಟಿಗೆ ಮತ್ತು ವೈ ಎಲ್ಲರಿಗೆ ಇಲ್ಲಿ ಬಂದಂಥ ನಮ್ಮ ಎಲ್ಲ ಸದಸ್ಯರಿಗೆ ಮತ್ತು ಪ್ರಥಮವಾಗಿ ಆಯ್ಕೆಯಾದಂಥ ನಮ್ಮ ಎಲ್ಲ ನಮ್ಮ ಈ ಭಗಿನಿಯರಿಗೆ ನಾನು ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತೀನಿ. ಅದೇ ಪ್ರಕಾರ ನಮ್ಮ ಚು
ಹೃತ್ಪೂರ್ವಕವಾಗಿ ಅಭಿನಂದನೆ ಮಾಡ್ತೀನಿ. ಯಾಕಂದ್ರೆ ಮೊದಲ ಅವರು ಸವಿಸ್ತಾರವಾಗಿ ಹೇಳಿದಾರೆ, ಚುನಾವಣೆ ಹೆಂಗಾಯಿತು, ಯಾಕಾಯಿತು, ಅದೆಲ್ಲ ಡಿಟೇಲ್ ಅದ ಚರ್ಚೆ ಮಾಡಿದರು. ಅದಕ್ಕೆ ನಾ ಭಾಳ ಚರ್ಚೆ ಮಾಡಕ್ಕೆ ಹೋಗುದಿಲ್ಲ. ಯಾಕಂದ್ರೆ ಕೆ ಎಲ್ ಇ ಸಂಸ್ಥೆನ ಹೆಂಗೆ ಸಪ್ತ ಋಷಿಗಳು ಸ್ಥಾಪನೆ ಮಾಡಿದ್ರೆ ಹಂಗೆ ಈಗ ಸ್ಥಾಪನೆ ಮಾಡಿದಂಥವ್ರು ಈ ಸಂಸ್ಥೆ ಒಂದು ಚೆನ್ನಾಗಿ ನಡಿಬೇಕು ಆ ಒಂದು ಉದ್ದೇಶದಿಂದ ಕಳೆದ ಇಪ್ಪತ್ತೈದು ವರ್ಷದಿಂದ ಅಭಯ್ ಕುಮಾರ್ ಅಕ್ವಾಟಿ ಅವರ ನೇತೃತ್ವದಲ್ಲಿ ಈ ಸಂಸ್ಥೆ ಭಾಳಷ್ಟು ಪ್ರಗತಿಯಲ್ಲಿ ಸಾಧಿಸಿದೆ. ಅದರ ಒಂದೇ ಒಂದು ವಚನ ನಾವು ಹೇಳೋದಂದ್ರೆ, ಭಾಳಷ್ಟು ಮಂದಿ ಮೊದಲ ಪ್ರಾಥಮಿಕ ಕೃಷಿ ಪತ್ತಿನ ಸಂಸ್ಥೆ ಅಂತ ಹೇಳಿತ್ತು. ಬರೀ ಪತ್ತು ಕಟ್ಟಡ ಸೀಮಿತ ಆಗಬಾರ್ದು, ವಿವಿಧ ಉದ್ದೇಶ ಅಂತೇಳಿ ಸೆಂಟ್ರಲ್ ಗೌರ್ಮೆಂಟ್ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಬಿಸ್ನೆಸ್ ಮಾಡ್ಕೊಂಡು ಅನುವು ಮಾಡಿಕೊಟ್ಟಿತ್ತು. ಆ ನಿಟ್ಟಿನಲ್ಲಿ ಭಾಳಷ್ಟು ಸದಸ್ಯರು ನನಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಯಾನ್ರಿ ಮಾಡ್ರಿ, ಬರೇ ಕ- ಕೃಷಿ ಕ- ಹಣ ಇಡೋದ ತಕ್ಕೋದ ಇದ ಪತ್ತ ಇದಕ್ಕಿತ್ತಲು ಅದಕ್ಕೆ ನಾವು ಖತದ ಅಂಗಡಿ ಅಟ್ಟ ಇಟ್ಟಿದ್ದೆವು, ಮತ್ತು ಅದ್ರ ಖತದ ಹೆಚ್ಚಿನ ಖತ ತಂದು ಇಡ್ರಿ, ಅಥವಾ ಮಣ್ಣು ತಪಾಸ್ ಮಾಡುವಂಥ ವ್ಯವಸ್ಥೆ ಮಾಡಿಸ್ರಿ, ಇಲ್ಲ ಜನರಿಕ್ ಮೆಡಿಸಿನ್ಸ್ ತೆಗಿರಿ, ಇಲ್ಲ ಒಂದು ಬಾಜಾರ್ ಟೈಪ್ ಒಂದು ಜ್ಯೋತಿ ಬಾಜಾರ ಹಿಂಗೆ ಬಾಜಾರ್ ಬಾಜಾರ್ ಟೈಪ್ ಬಾಜಾರ ತೆಗಿರಿ, ಹಿಂಗೆ ಅನೇಕ ಸಲಹೆಗಳನ್ನು ಕೊಟ್ಟಿದ್ದರು. ಆ ಒಂದು ಸಲಹೆ ಸೂಚನೆಗಳನ್ನು ತಾವು ಮುಂದಿನ ದಿನದಾಗ ಪಾಲನೆ ತರು ನಾವು ನೀವು ಕೂಡಿ, ಯಾಕಂದ್ರೆ ಬರೇ ಇದು ದುಡ್ಡು ಗಟ್ಟೆ ಇರಬಾರ್ದು ಈ ಸಂಸ್ಥೆ ಅಂತೇಳಿ ವಿವಿಧ ಉದ್ದೇಶ ಅಂತೇಳಿ ಒಂದು ಮುಂದೆ ಶಬ್ದ ಹಚ್ಚಿದರು. ಆ ನಿಟ್ಟಿನಲ್ಲಿ ನಾವು ಮುಂದೆ ಏನು ತೆಗೆದು ನಾವು ಆಡಳಿತ ಮಂಡಳಿ ಇರುವಾಗ ಚರ್ಚೆ ಮಾಡಿ ಮುಂದೆ ಹೋಗೋಣ ಅಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಭಾಳಷ್ಟು ಚರ್ಚಾಸ್ಕ ನೀವು ಹೇಳಿದಿರಿ, ಇದು ಚುನಾವಣೆ ಹೆಂಗಾಯಿತು, ಇದ್ರ ಹಿನ್ನೆಲೆ ಏನಿತ್ತು, ಅವರು ಹೆಂಗೆ ಚುನಾವಣಾ ನಮ್ಮ ದಂಡತನ ಸಾಥ್ ಕೊಟ್ಟರು, ಎಲ್ಲರಿಗೂ ನಾವು ಸಂಸ್ಥೆ ವತಿಯಿಂದ ಧನ್ಯವಾದ ಹೇಳಬೇಕಾಗ್ತೈತಿ. ಯಾಕಂದ್ರೆ ಸಾಕಷ್ಟು ಜನ ಪಾಪ ಏನು ಸಂಬಂಧ ಸೂತ್ರದಿಂದ ಹಗಲು ರಾತ್ರಿ ದುಡ್ದು ನಮ್ಮನ್ನು ಆರಿಸಿಕೊಟ್ಟಿದ್ದೀರಿ. ನಿಮ್ಮ ಒಂದು ಆಶೆಗೆ ನಾವು ಧಕ್ಕ ಹತ್ತಬಾರ್ದಂಗೆ ನಾವು ನಡ್ಕೋತೀವಿ. ಯಾಕಂದ್ರೆ ಈ ಸಂಸ್ಥೆ ಭಾಳ ಊರ್ಜಿತಾವಸ್ಥೆಗೆ ಬರಕ್ಕೆ ಕಾರಣ ಭಾಳಷ್ಟು ಮಂದಿದು ಸಹಕಾರ ಇದ್ದಿತ್ತು. ಆದ್ರೆ ಈಗ ಈ ನಿಟ್ಟಿನೆಲ್ಲ ಮುಂದೆ ಚಲೋ ನಡ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಿಮ್ಮ ಸಹಕಾರ, ಆಶೀರ್ವಾದ, ಹಿರಿಯರ ಆಶೀರ್ವಾದ, ಸಹಕಾರ ವೇಳೆ ವೇಳೆ ತಪ್ಪು ಭೀ ಬಂದು ನೀವು ಹೇಳುವಂಥ ಒಂದು ನೀವು ಒಂದು ಇದು ಇಟ್ಟಿದ್ದೀವಿ ನಾವು ಆಪ್ಷನ, ಅದಕ್ಕೆ ನೀವು ಹಿರಿಯರು ಬಂದು ಹೇಳ್ರಿ ಬರೀ ಇಲ್ಲಿ ತಪ್ಪು ಇಲ್ಲಿ ತಪ್ಪು ಕರೀರಿ ಅಂತೇಳಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವಂದನೆಗಳು ಅರ್ಪಿಸಿ ನಾನು ಎರಡು ಮಾತುಗಳು ಮುಗಿಸ್ತೀನಿ.
ಈ ಸಮಯದಲ್ಲಿ ಸಂಘದ ನೂತನ ಆಡಳಿತ ಮಂಡಳಿಯ ಸದಸ್ಯರಾದ ಆರ್ ಎಸ್ ಪಾಟೀಲ್, ಸುರೇಶ್ ಚೌಗ್ಲಿ, ಕಿರಣ್ ಬೋಲೆ, ಶಿವಾನಂದ್ ಪಾಟೀಲ್, ಜ್ಯೋತಿ ಫುದಾಲೆ, ಸಂಜೀವಿನಿ ಕಾಗವಾಡೆ, ಶುಭಂ ಕಾಟ್ಕರ್, ಮುಕಾರಿ ವಡ್ಡರ್, ಅಪ್ಪಾಸಾಬ್ ಕೋಳಿ, ಶೋಭಾ ಶಿರಗುಪ್ಪಿ, ವಿಜಯ್ ಅಕಿವಾಟೆ ಸೇರಿದಂತೆ ಗ್ರಾಮದ ಅನೇಕ ಹಿರಿಯ ಮುಖಂಡರಾದ ಭೀಮು ಬೋಲೆ, ದೀಪುಗೌಡ ಪಾಟೀಲ್, ಅಪ್ಪಾಸಾಬ್ ಕುರುದ್ವಾಡೆ, ಇಕ್ಬಾಲ್ ಕನ್ಬಾಡೆ, ಅಪ್ಪಾಸಾಬ್ ಶಿರಗುಪ್ಪಿ, ರಜಬ್ ಸನದಿ, ಅಶೋಕ್ ಕಾತ್ರಾಳೆ, ಭೀಮು ಅಕಿವಾಟೆ, ರಾಜೇಂದ್ರ ಚೌಗ್ಲೆ, ಮಹಾವೀರ್ ಕಾತ್ರಾಳೆ, ಅಜಿತ್ ಕಾಗವಾಡೆ, ಸುಭಾಷ್ ಹೆಮಗಿರಿ, ಮಹಾವೀರ್ ಮೋನೆ, ಸಂಜಯ್ ಕಾಟ್ಕರ್, ರಾಜು ಮುಲ್ಲಾ, ಪ್ರಮೋದ್ ಪುದಾಲೆ, ಶ್ರೀಪಾಲ್ ಶಿರಗುಪ್ಪಿ, ಮುನ್ನಾ ಅಲಾಸೆ ಸೇರಿದಂತೆ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೇಣಿಕ್ ಮಾಂಗೂರೆ ಹಾಗೂ ಸಿಬ್ಬಂದಿ ವರ್ಗದವರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ರುದ್ರಗೌಡ ಪಾಟೀಲ್ ಕಾರ್ಯಕ್ರಮ ನಿರೂಪಿಸಿ ವಂದಿಸಿದರು.
Punch ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಸಂಜಯ್ ಕಾಟ್ಕರ್ ಮತ್ತು ಬಸವರಾಜ್ ತಾರ್ದಾಳೆ.